ಕೊನೆಯದಾಗಿ ಪೂಜಾರವ್ರು, ಕೋಟ ಪೂಜಾರವ್ರು ಕೊನೆಯದಾಗಿ ಲಾಸ್ಟ್.
ಮಾತಾಡೋದಕ್ಕೆ ಮುಕ್ತಾಯ.
ಸಾಕ್ರಿ ಸಾಕ್ರಿ ಸರ್, ಸಬ್ಜೆಕ್ಟ್ ಇದೆ.
ಸರ್, ಮರಿತಿಬ್ಬೇಗೌಡರು ಎರಡೆರಡು ನಿಮಿಷ ಮಾತಾಡಿ ಸರ್.
ಸರ್ ಸರ್
ಏನೋ ಒಂದು ಅವಕಾಶ ಸಿಕ್ಕದ, ಎರಡು ನಿಮಿಷ ಮಾತಾಡಿ ಗೌಡ್ರೆ.
ಸರ್ ನಾ ಸಭಾಪತಿಗಳೇ, ನಾನು ಮಾತಾಡದೇ ಇದ್ರೆ ಪೂರ್ಣ ಆಯ್ತದ ಇದು?
ಎಲ್ಲ ಹಿಂಸೆ ಆಗ್ತಿದೆ ನಾನು.
ನಂಗೇನು ಬೇಡ.
ಮಾತಾಡಿ.
ಮಾತಾಡಿ ಮಾತಾಡ್ರಿ. ಎಲ್ಲ ಜಾಸ್ತಿ ಆಗಿದ್ರೆ ಅಂತ ಹೇಳ್ತಾರೆ, ಮಾತಾಡ್ರಿ.
ಸನ್ಮಾನ್ಯ ಸಭಾಪತಿಗಳೇ, ಲಿಮ್ಕಾ ಬುಕ್ ಆಫ್ ರೆಕಾರ್ಡಲ್ಲಿ ತಮ್ಮ ಹೆಸರು ದಾಖಲೆ ಆಗಿದ್ದು ಇಡೀ ನಮ್ಮ ವಿಧಾನಮಂಡಲವೇ ಸಂಭ್ರಮ ಆಚರಣೆ ಮಾಡತಕ್ಕಂಥ ಸಂತೋಷದ ಸುಸಮಯ ಇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಮಾನ್ಯ ಸದಸ್ಯರಾದಂಥ ಹಿರಿಯರಾದ ಹರಿಪ್ರಸಾದ್ ಅವರು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಬಹಳ ಅಭಿಮಾನದ ಸಂಗತಿ. ತಾವು ಒಂದೇ ಕ್ಷೇತ್ರದಲ್ಲಿ, ಅದರಲ್ಲೂ ಶಿಕ್ಷಕರ ಕ್ಷೇತ್ರದಲ್ಲಿ ಎಂಟು ಬಾರಿ ಸತತವಾಗಿ ಆರಿಸಿ ಬಂದು ಶಾಸಕರಾಗಿ ದೀರ್ಘಕಾಲ, ಶಿಕ್ಷಣ ಸಚಿವರಾಗಿ, ಪಂಚಾಯತ್ ರಾಜ್ ಸಚಿವರಾಗಿ, ಕಾನೂನು ಸಚಿವರಾಗಿ, ಸಭಾಪತಿಗಳಾಗಿ ಬಹಳ ಸುದೀರ್ಘ ಕಾಲ ತಮ್ಮ ಕಾರ್ಯಕ್ಷೇತ್ರದಲ್ಲಿ ತಮ್ಮ ಕರ್ತವ್ಯಗಳನ್ನು ಮತ್ತು ತಮ್ಮ ಸೇವೆಯನ್ನು ಹೃದಯವಂತಿಕೆಯಿಂದ, ಅದರಲ್ಲೂ ಶಿಕ್ಷಕರ ಕ್ಷೇತ್ರದಿಂದ ಆರಿಸಿ ಬಂದರೂ ಕೂಡ ಸಮಗ್ರ ಸಮಾಜದ ಒಳಿತಿಗಾಗಿ, ಈ ಸಮಾಜದ ಕಟ್ಟಕಡೆಯ ಜನರ ಹಿತಕ್ಕಾಗಿ, ಈ ನಾಡಿನ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣಕ್ಕಾಗಿ, ಉತ್ತಮ ಶಿಕ್ಷಕರ ನೇಮಕಾತಿಗಾಗಿ ಬಹಳಷ್ಟು ಸೇವೆಯನ್ನು ಮಾಡಿದಂಥವ್ರು. ಇದೆಲ್ಲವನ್ನು ಕೂಡ ಗುರುತಿಸಿದಂಥ ಈ ಸಂಸ್ಥೆ ಇವತ್ತು ತಮ್ಮ ಹೆಸರನ್ನು ಎಲ್ಲರೂ ಕೂಡ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆಗೆ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಇದಕ್ಕೆ ಅನೇಕ ಮಾನದಂಡಗಳು, ಬಹಳಷ್ಟು ಮಾನದಂಡಗಳು ಇರ್ತದೆ. ಆ ಎಲ್ಲ ಮಜಲುಗಳನ್ನು ದಾಟಿ ಆ ಎತ್ತರಕ್ಕೆ ಬಂದಾಗ ಮಾತ್ರ ಇಲ್ಲಿ ಸೇರಲಿಕ್ಕೆ ಸಾಧ್ಯ. ಇವತ್ತು ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತು ಭಾರತ ದೇಶದಲ್ಲೇ ಪುರಾತನವಾದಂಥದ್ದು ಮತ್ತು ಇಂಥ ಒಂದು ವಿಧಾನ ಪರಿಷತ್ನಲ್ಲಿ ತಾವು ಇಂಥ ಒಂದು ದಾಖಲೆಗೆ ತಮ್ಮ ಹೆಸರು ಬಂದಂಥ ಸಮಯದಲ್ಲಿ ನಾವೆಲ್ಲ ಇಲ್ಲಿ ಶಾಸಕರಾಗಿರ್ತಕ್ಕಂಥದ್ದು ಬಹಳ ಬಹಳ ಸಂತೋಷದ ದಿನ. ನಮ್ಮ ಜೀವನ ಪೂರ್ತ ನಾವು ಸದಾಕಾಲ ಸಂದರ್ಭಿಕವಾಗಿ ಇಂಥವರು ಸಭಾಪತಿಗಳಿದ್ರು, ಅವರು ಇಂಥ book of Limca book of ರೆಕಾರ್ಡ್ಸ್ನಲ್ಲಿ ದಾಖಲೆನಲ್ಲಿದ್ದಾರೆ. ಆ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಶಾಸಕರಾಗಿದ್ವು ಅಂತಕ್ಕಂಥದ್ದು ನಮ್ಮ ಜೀವನ ಪೂರ್ತ ನಾವು ಸಂತೋಷ ಪಡೆದಂಥ ಸಂಭ್ರಮಿಸ್ತಕ್ಕಂಥ ಸಂದರ್ಭ. ನಾನು ತಮ್ಮಿಂದ ಬಹಳ ಕಲ್ತಿದ್ದೇನೆ, ಕಲಿತಾ ಇದ್ದೇನೆ ಇನ್ನೂ ಕೂಡ. ಆದರೆ ನಾನು ಶಾಸಕನಾಗಿ ಬಂದಾಗ ಎರಡು ಸಾವಿರ ಜೂನ್ನಲ್ಲಿ ನನಗೆ ಈ ಶಾಸನಸಭೆ ಪರಿಚಯ, ಈ ಶಾಸನಸಭೆಯಲ್ಲಿ ಶಾಸಕರ ಕರ್ತವ್ಯ, ದಯಮಾಡಿ ಅಣ್ಣಜಿ ಸಿಂಹ ಅವರೇ, ಹರೀಶಣ್ಣ, ಈ ಸಂದರ್ಭದಲ್ಲೂ ಬಿಡಲ್ವಲ್ಲಪ್ಪ ನೀವು. ನಾನು ಶಾಸನಸಭೆಗೆ ಬಂದಾಗ ಇದರ ಪರಿಚಯ ಮತ್ತೊಂದು ಈ ಶಾಸನಸಭೆಯಲ್ಲಿ ನಿಂತು ಮಾತಾಡಬೇಕು ಅಂತ ಹೇಳಿದ್ರೆ ಅನೇಕ ಸಂಗತಿಗಳನ್ನು ತಾವು ನನಗೆ ಉಣಬಡಿಸಿದ್ದೀರಿ, ಬಹಳಷ್ಟು ಮಾರ್ಗದರ್ಶನ ಮಾಡಿದ್ದೀರಿ. ಚಳವಳಿ ಮಾಡೋದ್ರ ಬಗ್ಗೆ ಇರ್ಬೋದು, ಸದನದಲ್ಲಿ ನಾವು ಪ್ರಶ್ನೆಗಳನ್ನು ಹಾಕೋದಿರ್ಬೋದು, ಉತ್ತರಗಳನ್ನು ಪಡ್ಕೊಳ್ತಕ್ಕಂಥದ್ದಿರ್ಬೋದು, ಶಾಸಕರ ನಡವಳಿಕೆ ಬಗ್ಗೆ, ಪ್ರತಿಯೊಂದು ವಿಚಾರಧಾರೆ ಬಗ್ಗೆ ಮತ್ತು ವಿದ್ಯಾರ್ಥಿಗಳ ಶಿಕ್ಷಕರ ಕಳಕಳಿ ಬಗ್ಗೆ ಎಲ್ಲದರಲ್ಲೂ ಕೂಡ ನನಗೆ ತಿಳಿಸ್ಕೊಟ್ಟು ನನ್ನನ್ನು ನನ್ನನ್ನು ತಿದ್ದಿದ್ದೀರಿ. ಯಾವ ಸಂದರ್ಭದಲ್ಲಿ ಬಾವಿಗಿಳಿಬೇಕು, ಯಾವ ಸಂದರ್ಭದಲ್ಲಿ ಸರ್ಕಾರ ಇಕ್ಕಟ್ಟು ಸಿಗಿಸ್ಬೇಕು ಅದನ್ನು ಹೇಳ್ಕೊಟ್ಟಿದ್ದೀರಿ. ನ ಯಾವ ಸಂದರ್ಭದಲ್ಲಿ ಬಾವಿಗಿಳಿಬೇಕು, ಯಾವ ಸಂದರ್ಭದಲ್ಲಿ ಸರ್ಕಾರನ ಇಕ್ಕಟ್ಟು ಸಿಗಿಸ್ಬೇಕು, ಯಾವ ಸಂದರ್ಭದಲ್ಲಿ ನಮ್ಮ ಶಿಕ್ಷಕ ಬೇಡಿಕೆಯನ್ನು ಈಡೇರಿಸ್ಕೊಳ್ಬೇಕು ಅಂತಕ್ಕಂಥ ಎಲ್ಲ ಮಜಲುಗಳನ್ನು ಕೂಡ ನನಗೆ ಕಲಿಸ್ಕೊಟ್ಟಿದ್ದೀರಿ.
ಮೊಬೈಲ್ ರವಿ ಕೊಡ ರವಿ.
ನಾನು ಕಲ್ತಿದ್ದೀನಿ ತಮ್ಮಿಂದ. ಆದರೆ ಇಂಥ ಒಂದು ಸಂತೋಷದ ದಿನ ನನಗೆ ಬಹಳ ಸಂತೋಷ ತಂದಿದೆ. ತಮಗೆ ಇನ್ನೂ ಭಗವಂತ ಆರೋಗ್ಯ ಕೊಡಲಿ. ಇನ್ನೂ ಕೂಡ ನಮ್ಮ ಭಾರತ ದೇಶದಲ್ಲಿ ತಮ್ಮ ಸೇವೆ ರಾಜಕೀಯ ಕ್ಷೇತ್ರದಲ್ಲಿ ಶಾಸಕರಾಗಿ ಉನ್ನತ ಹುದ್ದೆಗಳಲ್ಲಿ ನಮಗೆಲ್ಲರಿಗೂ ಕೂಡ ನಾಡಿನ ಜನತೆಗೆ, ಶಿಕ್ಷಕ ಸಮುದಾಯಕ್ಕೆ ದಯಪಾಲಿಸಲಿ ಅಂತ ಹೇಳಿ ನಾನು ಹಾರೈಸಿ ತಮಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನೆಲ್ಲ ಶಾಸಕ ಮಿತ್ರ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದಿಂದ ಅಭಿನಂದಿಸ್ತೇನೆ. ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.